ಹೈಕೋರ್ಟ್ ಆದೇಶದ ವಿರುದ್ಧ ಮೇಲ್ಮನವಿಗೆ ಒಂದಿಷ್ಟು ನಿರ್ಧಾರ ಮಾಡೋದಕ್ಕೆ ರೆಡಿಯಾಗಿಬಿಟ್ಟಿದ್ದಾರಂತೆ. ನೋಡಿ, ಹೈಕೋರ್ಟ್ ನಲ್ಲೇ ಒಂದಿಷ್ಟು ಮೇಲ್ಮನವಿಗೆ ಸಲ್ಲಿಸಲು ಒಂದ್ ಕಡೆ ಸಿಎಂ ಸೂಚನೆ. ಹೈಕೋರ್ಟ್ ತೀರ್ಪಿನ ಬೆನ್ನಲ್ಲೇ ಸರ್ಕಾರಕ್ಕೆ ಒಂದ್ ಕಡೆ ಬಿಜೆಪಿ ತರಾಟೆ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಏನ್ರಿ ರೀ, ಈಗಲಾದ್ರೂ ಗಮನಿಸಿದ್ರ ಏನ್ ಕತೆ ಅಂತ ನೋಡಿ. ಆರ್ ಎಸ್ ಎಸ್ ನಿಷೇಧ ಮಾಡಲು ಅಸಾಧ್ಯ ಅಂತ ಒಂದ್ ಕಡೆ ಟಕ್ಕರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಿಂದ ಅಷ್ಟೇ ಅಲ್ಲ, ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ತಾತ ಮುತ್ತಾತ ಯಾರೇ ಬಂದ್ರು ಕೂಡ. ನೋಡಿ, ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಂತಂದ್ರೆ, ಇಲ್ಲಿ ಇಂದಿರಾ ಗಾಂಧಿ ಅವರಿಂದ ಜವಾಹರ್ಲಾಲ್ ನೆಹರು ಅವರ ಕಡೆಯಿಂದಾನೇ ಒಂದು ಕಡೆ ಆರ್ ಎಸ್ ಎಸ್ ಬ್ಯಾನ್ ಮಾಡೋಕ್ಕಾಗಲಿಲ್ಲ. ಏನು ಇವ್ರ ಕಡೆಯಿಂದ ಆಗೋಗ್ಬಿಡುತ್ತಾ? ಅದು ಏನು ಕತೆನೋ. ಇವರಲ್ರಿ, ಇವರಪ್ಪ ಬಂದರೂ ಕೂಡ ಬ್ಯಾನ್ ಮಾಡೋಕ್ಕಾಗಂಗಿಲ್ಲ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ನೂರು ವರ್ಷಗಳ ಸರಿಸುಮಾರು ಒಂದು ಸಂಘಟನೆ ನೂರು ವರ್ಷಗಳ ಕಾಲ ಒಂದು ಕಡೆ ಕಾಲಿಟ್ಟಿದೆ ಅಂತಂದ್ರೆ ಅದಕ್ಕೆ ಆದಂಥ ಒಂದು ಇತಿಹಾಸ ಇರುತ್ತೆ, ಅದಕ್ಕೆ ಆದಂಥ ಒಂದಿಷ್ಟು ಆ ಅಗತ್ಯ ಇರುತ್ತೆ, ಆ ಧೈರ್ಯ ಇರುತ್ತೆ.
ಹ್ಮ್ ಹ್ಮ್
ಸೊ ಈ ಒಂದು ದಿನಾನೋ ಎರಡು ದಿನಾನೋ ಒಂದು ವರ್ಷನೋ ಎರಡು ವರ್ಷನೋ ಮೂರು ವರ್ಷನೋ ಈ ಸಂಘಟನೆ ಬಂದಿಲ್ಲ ಸ್ವಾಮಿ. ನೂರು ವರ್ಷ ಆಯಿತು ಸ್ವಾಮಿ. ನೂರು ವರ್ಷಗಳಿಂದ ನಿರಂತರವಾಗಿ ಒಂದಿಷ್ಟು ಸಮಾಜ ಸೇವೆಗಳಾಗಿರ್ಬೋದು, ಎಲ್ಲೆಲ್ಲಿ ಫ್ಲಡ್ ಆಗಿರುತ್ತೆ ಅಲ್ಲೆಲ್ಲಿ ಹೋಗಿಬಿಟ್ಟು ಒಂದಿಷ್ಟು ಸಮಾಜ ಸೇವೆ ಕೆಲಸ ಮಾಡ್ತಾ ಇದ್ದಾರೆ. ಯಾರ್ಯಾರಿಗೆ ಹೆಲ್ಪ್ ಮಾಡಬೇಕು, ಏನ್ ಕತೆ, ಈ ಸಂಘಟನೆಯಿಂದಾಗಿ ಏನ್ ಸಮಸ್ಯೆ ಇದೆ ಅದು ಒಂದು ಕಡೆ ಇರ್ಲಿ. ಆದ್ರೆ ಇದೀಗ ಹೇಳ್ಬಿಟ್ಟಿದ್ದಾರಲ್ಲ, ಒಂದು ಕಡೆ ನಾವು ಬ್ಯಾನ್ ಮಾಡ್ತಿದೀವಿ, ಹಂಗ್ ಮಾಡ್ತಿದೀವಿ, ಹಿಂಗ್ ಮಾಡ್ತಾ ಇದೀವಿ ಅಂತ.
ನನಗೆ ಒಂದು ಅರ್ಥ ಆಗ್ತಿಲ್ಲ, ಕೆಲವರು ಕಮೆಂಟ್ಗಳು ಮಾಡ್ತಾ ಇದ್ದಾರೆ.
ಹ್ಮ್ ಹಾ
ಒಂದಷ್ಟು ಜನ ಕಮೆಂಟ್ಗಳು ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟಾಗ ಬಂದಾಗ ಒಂದಷ್ಟು ಜನ ಕಮೆಂಟ್ಗಳಲ್ಲಿ ನಾನು ನೋಡ್ತಾ ಇದ್ದೆ, ಇದು ರಿಜಿಸ್ಟರೇ ಆಗಿಲ್ಲ, ಈ ಆರ್ಗನೈಸೇಷನ್, ಈ ಸಂಘಟನೆ ನೋಂದಣಿನೇ ಆಗಿಲ್ಲ, ರಿಜಿಸ್ಟರೇ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಓಕೆ ಹ್ಮ್ ಹಾ ನೋಂದಣಿಯೇ ಆಗಿಲ್ಲ, ಹ್ಮ್
ಒಂದು ಹೇಳ್ತೀನಿ, ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ, ಸ್ವಯಂ ಇದು ಇದು ಹುಟ್ಟುವಾಗ ತನ್ನ ವೈಯಕ್ತಿಕ ಸಿದ್ಧಾಂತಗಳನ್ನ ಇಟ್ಕೊಂಡು ಹುಟ್ಟಿರೋದು.
ಹ್ಮ್ ಎಸ್,
ರಿಜಿಸ್ಟ್ರೇಷನ್ ಮಾಡ್ಕೊಂಡು ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇದನ್ನ ಆರ್ ಎಸ್ ಎಸ್ ನಡ್ಸಕ್ಕೆ ಇದನ್ನ ಬಿಸ್ನೆಸ್ ಮಾಡ್ತಿರೋದಲ್ಲ. R S S is not a business.
ಬೇರೆ ಕಡೆ
ಇದು ವ್ಯವಹಾರ ಸಂಘಟನೆ ಅಲ್ಲ, ಇದು ಹೋಲಾಟಗಾರರ ಸಂಘಟನೆ ಅಲ್ಲ, ಇದು ದುಡ್ಡಿಗಾಗಿ ಮಾಡ್ಕೊಂಡಿರೋ ಸಂಘಟನೆ ಅಲ್ಲ, ಇದು ಬೇರೆ ರಾಷ್ಟ್ರದ ಜೊತೆ ಭಯೋತ್ಪಾದನೆ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಂಡಿರೋ ಸಂಘಟನೆ ಅಲ್ಲ. ನಾವು ತಪ್ಪು ಮಾಡಿದ್ರೆ ಸಿಕ್ಕಾಕೊಂಡು ಎಲ್ಲಪ್ಪ ನಿನ್ ಲೈಸೆನ್ಸ್ ಅಂತ ಕೇಳಿದಾಗ ಲೈಸೆನ್ಸ್ ಇಲ್ಲ ಅಂತ ಹೇಳ ಹೇಳ ಹೇಳೋ ರೀತಿಯಲ್ಲಿ ತಪ್ಪು ಮಾಡೋ ಅಂತ ಸಂಘಟನೆ ಅಲ್ಲ.
ಆ ಸಂಘಟನೆ ಅಲ್ಲ. ಹೌದು,
ಇದು ಆರ್ ಎಸ್ ಎಸ್ ಸ್ವಯಂ ಸೇವಕರ ಸಂಘ. ಸ್ವಯಂ ಆಗಿ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಧರ್ಮದ ಉಳಿವಿಗಾಗಿ, ಧರ್ಮದ ಗೌರವಕ್ಕಾಗಿ ಒಂದಷ್ಟು ಸಿದ್ಧಾಂತವನ್ನ ಇಟ್ಕೊಂಡಿರುವಂತ ಒಂದು ಸಂಘ.
ಹೆಸರಲ್ಲೇ ಇದೆ.
ಹೆಸರಲ್ಲೇ ಇದೆ, ಇದು ಸ್ವಯಂ ಸೇವಕರ ಸಂಘ.
ಹ್ಮ್ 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 ಹೌದು,
ಊರಲ್ಲಿ ಊರುಗಳಲ್ಲಿ ಒಂದಷ್ಟು ಸಂಘಟನೆ ಮಾಡ್ಕೊಂಡಿರ್ತಾರೆ, ಅದರಲ್ಲೊಬ್ಬ ಅಧ್ಯಕ್ಷ, ಅದಕ್ಕೊಂದು ಖಜಾಂಜಿ ಇರ್ತಾರೆ, ಅವರೆಲ್ಲ ಹೋಗ್ಬಿಟ್ಟು ರಿಜಿಸ್ಟರ್ ಮಾಡ್ಸ್ಕೊಂಡು ಕೂತಿರ್ತಾರೆ.
ಅಧ್ಯಕ್ಷ ಉಪಾಧ್ಯಕ್ಷ, ಹ್ಮ್
ಅದೇ ರೀತಿ ಒಂದು ಭಾಗದಲ್ಲಿ ಹುಟ್ಟಿದಂತ ಆರ್ ಎಸ್ ಎಸ್ ಇವತ್ತು ದೊಡ್ಡದಾಗಿ ಬೆಳೆದಿರುವಂಥದ್ದು.
ಇಡೀ ಭಾರತದಾದ್ಯಂತ.
ಅದು ಸ್ವಯಂ ಸೇವಕರ. ಇದಕ್ಕೆ ಹೋಗ್ಬಿಟ್ಟು ನಾನು ಹೋಗಿ ರಿಜಿಸ್ಟರ್ ಸೇರ್ಕೊಳ್ಳೋನು ಹೋಗ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಂಡು ಅವನಿಗೆ ಒಂದು I D card ಕೊಡಲ್ಲ. This is not a business, R S S is not a business. ಇದು ಸ್ವಯಂ ಸೇವಕರ ಸಂಘ.
ಹ್ಮ್ ಎಸ್, ನೋಡಿ, ಎಸ್, ಇಷ್ಟೆಲ್ಲ ಆದ್ಮೇಲೂ ಕೂಡ ಅಶ್ವಥ್ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ, ಮತ್ತೆ ಹೈಕೋರ್ಟ್ನಲ್ಲೇ ಒಂದಿಷ್ಟು ಮೇಲ್ಮನವಿಯನ್ನ ಸಲ್ಲಿಸುವುದಕ್ಕೆ ಒಂದ್ ಕಡೆ ಸಿಎಂ ಒಂದ್ ಕಡೆ ಸೂಚನೆ ಕೊಟ್ಬಿಟ್ಟಿದ್ದಾರಂತೆ.
ಅರ್ಥವಾಯ್ತಾ?
ನೋಡಿ, ಎಷ್ಟೆಲ್ಲ ಮುಖಭಂಗ ಆಗಿದೆ, ಎಷ್ಟೆಲ್ಲವೂ ಕೂಡ ಆಗಿದೆ, ಆದ್ರೂ ಕೂಡ ಒಂದಿಷ್ಟು ಮೇಲ್ಮನವಿಯನ್ನ ಸಲ್ಲಿಸಿ ಮತ್ತೆ ನಮ್ದು ಏನಿದೆ ನೋಡ್ಕೊಂಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿಜೆಪಿ ನಾಯಕರು ಟೀಕವಾಗಿ ಒಂದ್ ಕಡೆ ಖಂಡಿಸ್ತಾ ಇದ್ದಾರೆ. ರೀ, ಇಲ್ಲೇ ನಾಚಿಕೆ, ಮಾನ, ಮರ್ಯಾದೆ, ಮುಖಭಂಗ ಎಲ್ಲವೂ ಕೂಡ ಆಗಿದೆ, ಮತ್ತೆ ಮೇಲ್ಮನವಿಯನ್ನ ಸಲ್ಲಿಸಿ ಮತ್ತೇನ್ರಿ ಮಾಡಕ್ ಹೋಗ್ತೀರಾ? ಪ್ರಮುಖವಾಗಿ ಹಿಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ರಾಜಕೀಯವಾಗಿ ಬೆರ್ತೋಗ್ಬಿಟ್ಟಿದೆ ಈ ಸಂಘಟನೆ. ಈ ಸಂಘದ ಹೆಸರಿನಲ್ಲಿ ರಾಜಕೀಯ ಮಾಡೋರು ಕೂಡ ಜಾಸ್ತಿ ಆಗೋಗ್ಬಿಟ್ರು ಅಂತ ಅನಿಸ್ತಾ ಇದೆ.
ಹೌದು. ಹ್ಮ್ ಇದು ರಾಜಕೀಯವಾಗಿ ತಿರುಕತಾ ಇದೆ, ಅದೇ ಬೇಜಾರಿನ ವಿಚಾರ ಅಷ್ಟೇ, ಇನ್ನೇನಿಲ್ಲ.
ರಾಜಕೀಯವಾಗಿ ತಿರ್ಕೊಂಡ್ಬಿಡ್ತು ಇದು. ಹ್ಮ್ ಎಸ್
ಎಸ್, ಶಾಂತಿ ಸಭೆಯಲ್ಲಿ ಅಶಾಂತಿ ಏನಾಯ್ತು ನೋಡಿ.
ಎಸ್ ನೋಡಿ, ಚಿತ್ತಾಪುರ ಪಥಸಂಚಲನ ವಿಚಾರವಾಗಿ ಕಲಬುರಗಿ ಡಿಸಿ ಕಚೇರಿಯಲ್ಲಿ ಒಂದ್ ಕಡೆ ಇವತ್ತು ಶಾಂತಿ ಸಭೆಯನ್ನ ಕರೆದಿದ್ರು. ಪ್ರಮುಖವಾಗಿ ಎಲ್ಲಾ ಸಂಘಟನೆಗಳು ಒಂದ್ ಕಡೆ ಭಾಗಿಯಾಗಿದ್ರು. ಒಂದ್ ಕಡೆ ಆ ಈ ಭೀಮ್ ಆರ್ಮಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ದುಂಡಪ್ಪ ಅನ್ನೋರು ಅಂತ ಅಧ್ಯಕ್ಷರಿದ್ದಾರೆ. ಪ್ರಮುಖವಾಗಿ ನಿಮ್ಗೆ ಯಾರಿಗೂ ಕೂಡ ಕರೆದಿಲ್ಲ, ಕೆಲವೊಂದಿಷ್ಟು ಸಂಘಟನೆಗಳು ಏನೇನು ಹೆಸರು ಕೊಟ್ಟಿದ್ದಾರೋ ಅವ್ರಿಗೆ ಮಾತ್ರ ಕರೆದಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರು. ಆದರೆ ಅಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳ ನಡುವೆ ಒಂದಿಷ್ಟು ಆ, ಮಾತಿನ ಚಕಮಕಿ ಕೂಡ ಆರಂಭ ಆಯಿತು. ನೋಡಿ, ಶಾಂತಿ ಸಭೆಯಲ್ಲಿ ಅಶಾಂತಿ, ಒಂದು ಕಡೆ ಗದ್ದಲ, ಗಲಾಟೆ, ಹಲ್ಲೆ, ಒಂದ್ ಕಡೆ ಪ್ರಯತ್ನವೂ ಕೂಡ ನಡೆದೋಗ್ಬಿಟ್ಟಿದೆ ಅಂತ. ಶಾಂತಿ ಸಭೆ ಕರೆದಿದ್ದಾರೆ, ಅವ್ರೇನು ಗಲಾಟೆ ಮಾಡೋದಕ್ಕೆ ಒಂದು ರೀತಿಯಾಗಿ ಏನೋ ಅಲ್ಲಿ ಬೇರೆ ರೀತಿಯಾದಂಥ ಏನು ಮಾತುಕತೆ ನಡೀತಿತ್ತ, ಶಾಂತಿಗೆ ಕರೆದಿದ್ರು. ಆ ಶಾಂತಿ ಸಭೆಯಲ್ಲಿ ಅಶಾಂತಿ ಯಾಕೆ ಮೂಡ್ತು ಹಾಗಾದ್ರೆ? ಸೊ ಸರಿಯಾದಂಥ ರೆಸ್ಪಾನ್ಸಿಬಿಲಿಟಿನೇ ಇಲ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಹೋಗ್ಬಿಟ್ಟಿದೆ. ರಣರಂಗವಾದಂಥ ಕಲಬುರಗಿ ಡಿ ಸಿ ಕಚೇರಿ ಆಭರಣ ಹೆಂಗೆ ಅಂತಂದ್ರೆ ಯುದ್ಧ ಯುದ್ಧ ಬಿಟ್ರೆ ಏನು ಯುದ್ಧನೇ ಮಾಡ್ಬಿಡ್ತಿದ್ರು, ಏನ್ ಕತೆನೂ ಗೊತ್ತಿಲ್ಲ. ನೋಡಿ, ಪಥಸಂಚಲನಕ್ಕೆ ಅನುಮತಿ ಕೇಳಿದ್ದಕ್ಕೆ ಸಂಘಟನೆಗಳಿಗೆ ಒಂದಿಷ್ಟು ಆಹ್ವಾನ ಕೊಟ್ಟಿದ್ರು. ಯಾರ್ಯಾರು ಒಂದಿಷ್ಟು ಮನವಿಯನ್ನ ಸಲ್ಲಿಸಿದ್ರು, ಯಾರ್ಯಾರು ಕೋರ್ಟ್ಗೆ ಒಂದಿಷ್ಟು ಮನವಿಯನ್ನ ಸಲ್ಲಿಸಿದ್ರು, ಅದ್ರ ಜೊತೆಗೆ ಡಿ ಸಿ ಅವರಿಗೆ ಒಂದಿಷ್ಟು ಮನವಿಯನ್ನ ಕೊಟ್ಟಿದ್ರಲ್ಲ, ಸೊ ಅದಕ್ಕೋಸ್ಕರ ಅವೆಲ್ಲವೂ ಕೂಡ ಒಂದು ಕಡೆ ಮಾತಾಡಿದ್ರು. ಯಾರ್ಯಾರು ಒಂದಿಷ್ಟು ಈ ರಿಜಿಸ್ಟರ್ ಆಗಿದೆ ಅವರು ಮಾತ್ರ ಬರಬೇಕು ಅನ್ನುವಂಥದ್ದು. ಉಳಿದಿದ್ದೆಲ್ಲ ಸಂಘಟನೆಗಳು ಬಂದ್ಬಿಟ್ಟು ಒಂದಿಷ್ಟು ಫೈಟ್ ಕೂಡ ನಡೀತಂತೆ. ಸಂಘಟನೆಗಳ ಪ್ರತಿನಿಧಿಗಳಿಂದ ಪರಸ್ಪರ ವಾಗ್ವಾದ, ಅನುಮತಿಗಾಗಿ ಒಂದ್ ಕಡೆ ಪಟ್ಟಣ ಹಿಡಿದಿದ್ರಂತೆ. ಲಾಠಿ ಹಿಡಿದು ಪಥ ಸಂಚಲನ ಮಾಡ್ತೇವೆ ಎಂದು ಪಟ್ಟು ಹಿಡಿದಂತ ಆರ್ ಎಸ್ ಎಸ್. ನೋಡಿ, ಅಧಿಕಾರಿಗಳ ಸಮ್ಮುಖದಲ್ಲೇ ಪರಸ್ಪರ ಆ ಮೇಲೆಯೂ ಕೂಡ ಒಂದಿಷ್ಟು ಹಲ್ಲೆಗೆ ಯತ್ನ ಮಾಡಿದ್ರು ಅನ್ನುವಂಥ ಒಂದು ಪ್ರಶ್ನೆಯೂ ಕೂಡ ಉದ್ಭವ ಆಗಿದೆ. ಜೀವ ಬೆದರಿಕೆ ಹಾಕುವಷ್ಟರ ಮಟ್ಟಿಗೆ ಬೆಳೆದ ಮಾತಿನ ಜಟಾಪಟಿ ಇದು. ಮುಖಂಡರ ಲಿಖಿತ ಹೇಳಿಕೆ ಪಡೆದಿರುವಂಥ ಜಿಲ್ಲಾಧಿಕಾರಿಗಳು ಸಂಘಟನೆಯ ಲಿಖಿತ ವರದಿ ಹೈಕೋರ್ಟ್ಗೆ ನಾಡಿದ್ದು ಸಲ್ಲಿಕೆ ಆಗುತ್ತೆ. ಪಥಸಂಚಲನಕ್ಕೆ ಅನುಮತಿ ನೀಡುವ ಬಗ್ಗೆ ನಾಡಿದ್ದು ಹೈಕೋರ್ಟ್ನಲ್ಲಿ ವಿಚಾರಣೆ ಆಗುತ್ತೆ. ಇವತ್ತು ಶಾಂತಿ ಸಭೆ ನಡೀತ್ರಿ. ಶಾಂತಿ ಸಭೆಯಲ್ಲಿ ಬಹಳಷ್ಟು ಶಾಂತಿಯಿಂದಾಗಿ ಮಾತುಕತೆಗಳನ್ನ ಕೇಳಬೇಕಪ್ಪ. ನೋಡಿ, ಒಂದಿಷ್ಟು ಹಲ್ಲೆ ಮಟ್ಟಕ್ಕೆ ಹೋಗ್ಬಿಡುತ್ತೆ, ಕೊಲೆ ಬೆದರಿಕೆವರೆಗೂ ಬಂದ್ಬಿಡುತ್ತೆ ಅಂತಂದ್ರೆ ಇದು ಶಾಂತಿ ಸಭೆ ಅಲ್ಲ, ಇದು ಒಂದು ರೀತಿಯಾಗಿ ಅಶಾಂತಿ ಸಭೆ ಇದು.
ಹೌದು. ಹ್ಮ್
ಓ ಏನಪ್ಪಾ ಇದು, ಹಂಗಾದ್ರೆ ರಣರಂಗ ಮಾಡ್ಬಿಡ್ತಿದ್ರಾ, ಬಿಟ್ರೆ ಏನೇನೋ ಮಾಡುವಂತ ಲೆಕ್ಕಾಚಾರದಲ್ಲಿ ಇದ್ಬಿಟ್ಟಿದ್ದೀರಾ. ಈ ಸಂಘಟನೆಗಳ ಹೆಸರಿನಲ್ಲಿ ಒಂದಿಷ್ಟು ಸಮಾಜ ಸೇವೆ ಕೆಲಸ ಮಾಡ್ತಾ ಇರ್ತೀರಾ, ಅದನ್ನ ತಂದ್ಬಿಟ್ಟು ಒಂದು ಒಳ್ಳೆ ರೀತಿಯಾದಂಥ ಹೆಸರಿರುತ್ತೆ. ಸೊ ಬೇರೆ ಬೇರೆ ವಿಚಾರಕ್ಕೆಲ್ಲ ಬಂದ್ಬಿಟ್ಟು ಈ ರೀತಿಯಾಗಿ ಅವಮಾನ ಆಗೋದು ಬೇಕಾ? ಇದೆಲ್ಲ ಡಿ ಸಿ ಕಚೇರಿಯಲ್ಲಿ ಈ ರೀತಿಯಾಗಿ ಅವಮಾನ ಆಗೋದು ಬೇಕಾ? ಪೊಲೀಸ್ ಅಧಿಕಾರಿಗಳು ಕೂಡ ಕಂಟ್ರೋಲ್ ಮಾಡೋದಕ್ಕೂ ಬಹಳ ಹಿಂಸೆ ಆಗ್ಬಿಡ್ತಾ ಇದೆ ಇತ್ತೀಚೆಗೆ. ಚಿತ್ತಾಪುರ ಅಂತ ಅಂತ ಬಂದಾಗ ಪೊಲೀಸರು ಒಂದು ರೀತಿಯಾಗಿ ಏನಪ್ಪಾ ಇದು, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಎಸ್, ಏನು ಶಿವರಾಜ್ ತಂಗಡಿಗೆ ಅವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾತಾಡಿದಾರಂತೆ, ಅದು ನೋಡ್ಕೊಂಡ್ ಬಂದ್ಬಿಡೋಣ.
ಹೇಳಿದ್ದನ್ನು ನಾವು ಕೇಳಲೇಬೇಕು, ಕಾನೂನನ್ನು ಪಾಲನೆ ಮಾಡಲೇಬೇಕು, ಅದನ್ನು ಮಾಡ್ತೀವಿ. ಆದರೆ ನಾವು ಆರ್ ಎಸ್ ಎಸ್ನೇ ಬ್ಯಾನ್ ಮಾಡಬೇಕು ಅಂತ ನಾವು ಎದ್ರಾಗೂ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಿಲ್ಲ. ನಾವು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಮತ್ತೊಂದು ಸಂಸ್ಥೆಯನ್ನು ಬ್ಯಾನ್ ಮಾಡ್ಬೇಕಂತ ಅಂದರೆ ಯಾವುದೇ ಕಾರ್ಯಕ್ರಮ ಆಗ್ಬೇಕಂತಂದ್ರೆ ಸರ್ಕಾರದ ಸಂಬಂಧಪಟ್ಟಂತ ಸರ್ಕಾರದ ಪರ್ಮಿಷನ್ ಅನ್ನು ತೆಗೆದುಕೊಂಡು ಅದನ್ನ ಸ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಮಾಡಿದ್ದೀವಿ ವಿನ ಯಾಕೆ ಇದು ಆರ್ ಎಸ್ ಎಸ್ ನ ಟಾರ್ಗೆಟ್ ಇಟ್ಕೊಂಡು ಆರ್ ಎಸ್ ಎಸ್ ಟಾರ್ಗೆಟ್ ಇಟ್ಕೊಂಡಂತ ಅವಶ್ಯಕತೆ ನಮಗೇನು ಇಲ್ಲ. ಆರ್ ಎಸ್ ಎಸ್ ಮತ್ತೆ ಅವ್ರು ಬಿ ಜೆ ಪಿಯವರೇ ಇದನ್ನು ಹೆಚ್ಚು ಮಾತಾಡೋಂಥ ಕೆಲಸವನ್ನು ಮಾಡ್ತಾರೆ. ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ತಾರೆ, R S R S S ban ಮಾಡ್ತೀನಿ ಅಂತ ಯಾರು ಹೇಳಿದ್ರು? ನಾವೇನು ಹೇಳಿದ್ವಿ? ನಮ್ಮ ಪಕ್ಷದ ಯಾರ ಮುಖ್ಯಮಂತ್ರಿಗಳಿದ್ರು ಏ ಸಚಿವರ ಪತ್ರ ಸಚಿವರ ಪತ್ರ ಬರೆದ್ರು ಸತ್ಯತೆ ಪತ್ರ ಬರೆದ್ರೆ ತಪ್ಪೇನಿಲ್ಲ.
ಅಲ್ಲ, ಅದು ನಿಮ್ ಸಚಿವರ ಪತ್ರ ಬರೆದ ನಂತರದಲ್ಲಿ ಆದ ಬೆಳವಣಿಗೆ ಕಾರಣಕ್ಕೆ ಆ ರೀತಿ ಚರ್ಚೆ.
ಯಾಕಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ನೀವು ಪರ್ಮಿಷನ್ ತಗೊಂಡ ಮಾಡಬೇಕು, ಅದು ತಪ್ಪೇನಿದೆ? ನಾಳೆ ಏನಾದರೂ ಅಹಿತಕರ ಘಟನೆಗಳಾದ್ರೆ ಯಾರು ಜವಾಬ್ದಾರ? ಸರ್ಕಾರ ಜವಾಬ್ದಾರಲ್ಲ. ಹಿಂಗಾಗಿ ಪತ್ರ ಬರೆದಿದ್ರೆ ಅದ್ರ ಬಗ್ಗೆ ಕ್ಯಾಬಿನೆಟ್ ಒಳಗೆ ತೀರ್ಮಾನ ಆಗಿದೆ. ನಾವು ಆ ಸಂಸ್ಥೆ ಈ ಸಂಸ್ಥೆ ಅಂತ ಹೇಳಿಲ್ಲ, ಎಲ್ಲ ಸಂಸ್ಥೆಗೆ ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಪೂರ್ವಭಾವಿಯಾಗಿ ಪರ್ಮಿಷನ್ ತಗೋಬೇಕು ಅಂತ ಹೇಳಿದ್ದು ಸತ್ಯ. ಅದ್ರಾಗ ಏನು ಎರಡು ಮಾತಿಲ್ಲ.
ಅಲ್ಲ, ಅದಕ್ಕೆ ಕೋರ್ಟ್ ಒಂದು ತಡೆ
ಕೋರ್ಟು ಈಗ ಹೇಳಿದೆ, ಕೋರ್ಟ್ ಬಗ್ಗೆ ನಾವು ಅದಕ್ಕೆ ಸರ್ಕಾರ ಏನೇನು ಕ್ಲಾರಿಫಿಕೇಶನ್ ಕೊಡ್ಬೇಕಾಗೈತೆ ಕೋರ್ಟಿಗೆ ಮುಂದಿನ ದಿನ ಬಂದು ಕೊಡುವಂಥ ಕೆಲಸ ಮಾಡುತ್ತೆ. ಆದರೆ ಕೋರ್ಟ್ ಹೇಳಿದ್ದನ್ನು ನಾವು ಒಪ್ಕೊಂತೀವಿ, ಅದನ್ನು ಪಾಲನೆ ಮಾಡುವಂಥ ಕೆಲಸ ಮಾಡ್ತೀವಿ. ಅದಕ್ಕೆ ಕ್ಲಾರಿಫಿಕೇಶನ್ ಕೋರ್ಟಿಗೆ ಏನು ಕೊಡ್ಬೇಕಾಯ್ತು ಕೊಡ್ತೀವಿ. ಕೋರ್ಟ್ ಹೇಳಿದ್ದನ್ನು ನಾವು ಕೇಳಲೇಬೇಕು, ಕಾನೂನನ್ನು ಪಾಲನೆ ಮಾಡಲೇಬೇಕು, ಅದನ್ನು ಮಾಡ್ತೀವಿ. ಆದರೆ ನಾವು ಆರ್ ಎಸ್ ಎಸ್ನೇ ಬ್ಯಾನ್ ಮಾಡಬೇಕು ಅಂತ ನಾವು ಎದ್ರಾಗೂ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಿಲ್ಲ. ನಾವು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಮತ್ತೊಂದು ಸಂಸ್ಥೆಯನ್ನು ಬ್ಯಾನ್ ಮಾಡ್ಬೇಕಂತ ಅಂದರೆ ಯಾವುದೇ ಕಾರ್ಯಕ್ರಮ ಆಗ್ಬೇಕಂತಂದ್ರೆ ಸರ್ಕಾರದ ಸಂಬಂಧಪಟ್ಟಂತ ಸರ್ಕಾರದ ಪರ್ಮಿಷನ್ ಅನ್ನು ತೆಗೆದುಕೊಂಡು ಅದನ್ನ ಸ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಮಾಡಿದ್ದೀವಿ ವಿನ ಯಾಕೆ ಇದು ಆರ್ ಎಸ್ ಎಸ್ ನ ಟಾರ್ಗೆಟ್ ಇಟ್ಕೊಂಡು ಆರ್ ಎಸ್ ಎಸ್ ಟಾರ್ಗೆಟ್ ಇಟ್ಕೊಂಡಂತ ಅವಶ್ಯಕತೆ ನಮಗೇನು ಇಲ್ಲ. ಆರ್ ಎಸ್ ಎಸ್ ಮತ್ತೆ ಅವ್ರು ಬಿ ಜೆ ಪಿಯವರೇ ಇದನ್ನು ಹೆಚ್ಚು ಮಾತಾಡೋಂಥ ಕೆಲಸವನ್ನು ಮಾಡ್ತಾರೆ. ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ತಾರೆ, R S R S S ban ಮಾಡ್ತೀನಿ ಅಂತ ಯಾರು ಹೇಳಿದ್ರು? ನಾವೇನು ಹೇಳಿದ್ವಿ? ನಮ್ಮ ಪಕ್ಷದ ಯಾರ ಮುಖ್ಯಮಂತ್ರಿಗಳಿದ್ರು ಏ ಸಚಿವರ ಪತ್ರ ಸಚಿವರ ಪತ್ರ ಬರೆದ್ರು ಸತ್ಯತೆ ಪತ್ರ ಬರೆದ್ರೆ ತಪ್ಪೇನಿಲ್ಲ.
ಅಲ್ಲ, ಅದು ನಿಮ್ ಸಚಿವರ ಪತ್ರ ಬರೆದ ನಂತರದಲ್ಲಿ ಆದ ಬೆಳವಣಿಗೆ ಕಾರಣಕ್ಕೆ ಆ ರೀತಿ ಚರ್ಚೆ.
ಯಾಕಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ನೀವು ಪರ್ಮಿಷನ್ ತಗೊಂಡ ಮಾಡಬೇಕು, ಅದು ತಪ್ಪೇನಿದೆ? ನಾಳೆ ಏನಾದರೂ ಅಹಿತಕರ ಘಟನೆಗಳಾದ್ರೆ ಯಾರು ಜವಾಬ್ದಾರ? ಸರ್ಕಾರ ಜವಾಬ್ದಾರಲ್ಲ. ಹಿಂಗಾಗಿ ಪತ್ರ ಬರೆದಿದ್ರೆ ಅದ್ರ ಬಗ್ಗೆ ಕ್ಯಾಬಿನೆಟ್ ಒಳಗೆ ತೀರ್ಮಾನ ಆಗಿದೆ. ನಾವು ಆ ಸಂಸ್ಥೆ ಈ ಸಂಸ್ಥೆ ಅಂತ ಹೇಳಿಲ್ಲ, ಎಲ್ಲ ಸಂಸ್ಥೆಗೆ ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಪೂರ್ವಭಾವಿಯಾಗಿ ಪರ್ಮಿಷನ್ ತಗೋಬೇಕು ಅಂತ ಹೇಳಿದ್ದು ಸತ್ಯ. ಅದ್ರಾಗ ಏನು ಎರಡು ಮಾತಿಲ್ಲ.
ಅಲ್ಲ, ಅದಕ್ಕೆ ಕೋರ್ಟ್ ಒಂದು ತಡೆ.
ಕೋರ್ಟು ಈಗ ಹೇಳಿದೆ, ಕೋರ್ಟ್ ಬಗ್ಗೆ ನಾವು ಅದಕ್ಕೆ ಸರ್ಕಾರ ಏನೇನು ಕ್ಲಾರಿಫಿಕೇಶನ್ ಕೊಡ್ಬೇಕಾಗೈತೆ ಕೋರ್ಟಿಗೆ ಮುಂದಿನ ದಿನ ಬಂದು ಕೊಡುವಂಥ ಕೆಲಸ ಮಾಡುತ್ತೆ. ಆದರೆ ಕೋರ್ಟ್ ಹೇಳಿದ್ದನ್ನು ನಾವು ಒಪ್ಕೊಂತೀವಿ, ಅದನ್ನು ಪಾಲನೆ ಮಾಡುವಂಥ ಕೆಲಸ ಮಾಡ್ತೀವಿ. ಅದಕ್ಕೆ ಕ್ಲಾರಿಫಿಕೇಶನ್ ಕೋರ್ಟಿಗೆ ಏನು ಕೊಡ್ಬೇಕಾಯ್ತು ಕೊಡ್ತೀವಿ.